ಒಂದು ಸಿನಿಮಾ ಬಂದು ಆ ಸಿನಿಮಾ ದೊಡ್ಡ ಸೌಂಡ್ ಮಾಡಿ ಅದರ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಮಾಡಿ ಅದು ಕೂಡ ಅಷ್ಟೇ ಸಕ್ಸಸ್ಫುಲ್ ಆಗಿ ರನ್ ಆಗಿರೋದು ಕೆಲವೇ ಕೆಲವು ಸಿನಿಮಾಗಳು ಮಾತ್ರ. ಎಷ್ಟೋ ಜನ ಎಷ್ಟೋ ಡೈರೆಕ್ಟರ್ಗಳು ಈ ಸಿನಿಮಾದ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಮಾಡೋಕ್ಕೋಗಿ ಸೋತಿದ್ದು ಕೂಡ ಇದೆ. ಯಾಕೆಂದರೆ ಇವರ ಕಥೆಯಲ್ಲಿರುವ ಗ್ರಿಪ್ ಇವರ ಎರಡನೇ ಸಿನಿಮಾದಲ್ಲಿ ಕಳ್ಕೊಂಡಿರ್ತಾರೆ. ಹೀಗಾಗಿ ಎಷ್ಟೋ ಜನ ಡೈರೆಕ್ಟರ್ಗಳು ಒಂದು ಸಿನಿಮಾ ಹಿಟ್ಟಾದ ಮೇಲೆ ಅದರ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಮಾಡೋಕ್ಕೆ ತುಂಬ ಹೆದರುತ್ತಾರೆ. ಆದರೆ ಇಲ್ಲಿ ಒಬ್ಬ ವ್ಯಕ್ತಿನ ನಾವು ಮೆಚ್ಚಲೇಬೇಕು, ಅದು ರಿಷಬ್ ಶೆಟ್ಟಿ ಅವರು. ಕಾಂತಾರ ಅಂತ ಒಂದು ಪುಟ್ಟ ಸಿನಿಮಾ ದೊಡ್ಡ ಸಿನಿಮಾ ಆಗಿ ಬೆಳೆದು ದೇಶದಾದ್ಯಂತ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ ಮೇಲೂ ಕೂಡ ನಾನು ಇದನ್ನು ಪ್ರೀಕ್ವೆಲ್ ಇನ್ನೊಂದು ಕಥೆಯನ್ನು ಹೇಳ್ತೀನಿ ಅಂತ ಪ್ರೊಡ್ಯೂಸರ್ನ ಒಪ್ಪಿಸಿ ಆ ಸಿನಿಮಾ ಎಷ್ಟೇ ಕಷ್ಟ ಆದರೂ ನಾನು ತೆಗೆದೇ ತೆಗಿತೀನಿ ಅಂತ ಪ್ರಾಮಿಸ್ ಮಾಡಿ ನಮ್ಮ ಮುಂದೆ ಈಗ ಈ ಸಿನಿಮಾನ ಇಟ್ಟಿದ್ದಾರೆ. ಅದುವೇ ಕಾಂತಾರ ಚಾಪ್ಟರ್ 1. ಈ ಸಿನಿಮಾ ಈಗಾಗಲೇ ಥಿಯೇಟರ್ನಲ್ಲಿ ರಿಲೀಸ್ ಆಗಿದೆ. ನಾವಂತೂ ನೋಡ್ಕೊಂಡು ಬಂದ್ವಿ. ಬನ್ನಿ ಸಿನಿಮಾ ಹೇಗಿದೆ ಅಂತ ನಾವು ನಿಮ್ಗೆ ಹೇಳ್ತೀನಿ. ಇದು ಸಿನಿಮಾ ವಿಮರ್ಶೆ ನಾವು ಕಂಡತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವು ಈ ಹಿಂದೆ ಕಾಂತಾರ ಸಿನಿಮಾನ ನೋಡಿದ್ವಿ. ಒಂದು ಡಿವೈನ್ ಪವರ್ ಮೂಲಕ ಕಾಂತಾರ ಎಂಬ ಒಂದು ಪ್ರಪಂಚಕ್ಕೆ ನಮ್ಮನ್ನು ರಿಷಬ್ ಶೆಟ್ಟಿ ಅವರು ಕರ್ಕೊಂಡು ಹೋಗಿದ್ರು. ಅಲ್ಲಿನ ಕ್ಲೈಮ್ಯಾಕ್ಸ್ ನಮಗೆ ತುಂಬಾ ಇಂಪ್ರೆಸ್ ಮಾಡುತ್ತೆ. ಯಾಕೆಂದರೆ ದೈವಗಳು ಆತನ ಮೇಲೆ ಆಹ್ವಾನ ಆಗಿ ಅಧರ್ಮನ ಅಳಿಸೋಕೆ ರಿಷಬ್ರ ಮೈ ಮೇಲೆ ಬಂದ ರೀತಿ ನಮಗೆ ಸಖತ್ ಇಷ್ಟ ಆಗಿತ್ತು. ನಿಜವಾಗ್ಲೂ ದೈವಗಳೇ ಬಂದು ಈ ಕಾರ್ಯವನ್ನು ಮಾಡ್ತಿದ್ದಾವ ಅಂತ ಅನಿಸಿತ್ತು ಕೂಡ. ಪಂಜುರ್ಲಿ ಮತ್ತು ಹೈಗುಳು ದೇವಿಗಳು ಹೇಗೆ ಧರ್ಮವನ್ನು ಕಾಪಾಡುತ್ತೆ ಅನ್ನುವ ಒಂದು ಸಣ್ಣ ಝಲಕನ್ನು ನಮಗೆ ಕಾಂತಾರ ಮೂಲಕ ಕೊಳಿಸಿದ್ರು. ಆದರೆ ಕಾಂತಾರ ಚಾಪ್ಟರ್ 1 ಇದರ ಹಿಂದಿನ ಭಾಗವಾಗಿ ಮುಂದುವರಿಯುತ್ತೆ. ಈ ಸಿನಿಮಾನ ಹೇಗೆ ತಗೊಂಡು ಹೋಗ್ತಾರೆ ಅಂತ ನಾವು ತುಂಬ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ವಿ, ಅಥವಾ ಈ ಸಿನಿಮಾಗೆ ಹೇಗೆ ಲಿಂಕ್ ಕೊಡ್ತಾರೆ ಅನ್ನುವ ಕ್ಯೂರಿಯಾಸಿಟಿ ನಮಗಿತ್ತು. ಅದನ್ನು ವೆರಿ ಸಿಂಪಲ್ ಆಗಿ ಎಲ್ಲಿ ಮುಗಿಸಿದಾರೋ ಅಲ್ಲಿಂದಲೇ ಶುರು ಮಾಡಿದ್ದಾರೆ. ನಿಮ್ಗೆ ಈ ಸಿನಿಮಾ ನೋಡಬೇಕಾದ್ರೆ ಎಲ್ಲೂ ಕೂಡ ಕನ್ಫ್ಯೂಷನ್ಸ್ ಆಗಲ್ಲ. ಎಷ್ಟು ಬೇಕೋ ಅಷ್ಟನ್ನ ಹೇಳಿ ಸಿನಿಮಾಕ್ಕೆ ಒಂದು ಒಳ್ಳೆ ಪ್ಯಾಕೇಜನ್ನು ಕೊಟ್ಟಿದ್ದಾರೆ. ಈ ಸಿನಿಮಾ ಶುರುವಾಗೋದು ಬೆರ್ಮೆ ಅನ್ನೋ ಒಂದು ಪಾತ್ರದ ಮೂಲಕ. ಈತ ಬೆಳೆದು ದೊಡ್ಡವನಾಗಿ ಏನೇನು ಮಾಡ್ತಾನೆ, ಇವರ ಜನಾಂಗದವರು ಯಾಕೆ ಊರೊಳಗೆ ಹೋಗ್ತಾ ಇಲ್ಲ, ಇವರು ಅಲ್ಲಿಗೆ ಹೋಗಿ ಏನೇನಾಗುತ್ತೆ, ಆ ಕಲ್ಲೇನು, ಆ ದೇವರು ದೈವ, ಇದನ್ನೆಲ್ಲ ತುಂಬ ನೀಟಾಗಿ ಎಲ್ಲೂ ಧಕ್ಕೆ ಬಾರ್ದಾಗೆ ಪ್ರೆಸೆಂಟ್ ಮಾಡಿದ್ದಾರೆ. ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಒಂದೊಂದರ ಡೀಟೇಲಿಂಗ್. ಯಾವ ಪಾತ್ರ ಎಲ್ಲಿ ಬರಬೇಕು ಅನ್ನೋದನ್ನು ನೀಟಾಗಿ ಸ್ಕ್ರೀನ್ ಪ್ಲೇ ಬರ್ಕೊಂಡು ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿ ನನಗೆ ತುಂಬ ಇಷ್ಟ ಆಯಿತು. ಪಾತ್ರದ ವಿಚಾರಕ್ಕೆ ಬಂದರೆ ರುಕ್ಮಿಣಿ ವಸಂತ ಅವರು ನಿಜವಾಗ್ಲೂ ರಾಣಿ ಥರ ಕಾಣಿಸ್ತಿದ್ರು. ಆ ಪಾತ್ರನ ಅವರಿಂದ ಬಿಟ್ಟರು ಬೇರೆ ಯಾರೂ ಮಾಡೋಕ್ಕಾಗಲ್ಲ ಅನ್ನೋ ರೀತಿಲಿ ಅವರು ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಉಳಿದಂತೆ ಜಯರಾಮ್ ಅವರು, ಗುಲ್ಶನ್ ದೇವಯ್ಯ ಅವರು, ರಾಜರ ಫ್ಯಾಮಿಲಿ ಹೇಗಿರಬೇಕು ಮತ್ತು ಅವರ ಕ್ಯಾರೆಕ್ಟರ್ ಏನು ಡಿಸೈನ್ ಮಾಡಿದ್ದಾರೆ ಅಷ್ಟೇ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಕಾಂತಾರ ಸಿನಿಮಾದಲ್ಲಿರುವವರು ತುಂಬ ಜನ ಕಾಂತಾರ ಚಾಪ್ಟರ್ 1ನಲ್ಲೂ ಇದ್ದಾರೆ. ಅವರ ಲಿಂಕೇಜ್ಗಾಗಿ ನೀವು ಇನ್ನೊಂದು ಚಾಪ್ಟರ್ ನೋಡಬೇಕೋ ಏನೋ ಗೊತ್ತಿಲ್ಲ, ಬಟ್ ಅವ್ರನ್ನೆಲ್ಲ ಬಳಸ್ಕೊಳ್ಳೋ ರೀತಿ ತುಂಬ ಇಷ್ಟ ಆಯಿತು. ಇನ್ನು ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಬಂದರೆ ಇವರು ನಟರಾಕ್ಷಸ. ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ನಿಮ್ಗೆ ಹೇಳ್ಬಿಡ್ತೀನಿ, ನೀವು ಟ್ರೇಲರಲ್ಲಿ ಏನು ನೋಡಿದಿರೋ ಅದು ಒಂದು ಕಾಲಷ್ಟು ಸಿನಿಮಾ ಕೂಡ ಇಲ್ಲ. ಸಿನಿಮಾದಲ್ಲಿ ಬೇರೆಯೇ ಇದೆ, ಬೇರೆಯೇ ಪ್ರಪಂಚಕ್ಕೆ ನಿಮ್ಮನ್ನು ಕಳ್ಕೊಂಡು ಹೋಗ್ತಾರೆ. ನಾನು ಹೇಳೋದಂದರೆ ಟ್ರೈಲರಲ್ಲಿ ಏನೇನೂ ಇರಲಿಲ್ಲ, ಎಲ್ಲವೂ ಸಿನಿಮಾದಲ್ಲಿತ್ತು. ಅದು ನೀವು ಸಿನಿಮಾ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಇದರ VFX.
ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಆಗಿದೆ. ಈ ಸಿನಿಮಾಗೆ ಏನು ಬೇಕೋ ಅದನ್ನು ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ VFX team. ಟ್ರೇಲರಲ್ಲಿ ಒಂದು ಹುಲಿಯ ಸನ್ನಿವೇಶ ಬರುತ್ತೆ, ಅದರ ಡೀಟೇಲಿಂಗ್ ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು, ನೀವು ಮೈ ರೋಮಾಲ ಎದ್ದು ನಿಲ್ಲುತ್ತೆ. ಅಷ್ಟು ಪರ್ಫೆಕ್ಟ್ ಡೀಟೇಲಿಂಗ್ ಆ CG ವರ್ಕಲ್ಲಿದೆ. ಹುಲಿಯ ಪೋರ್ಷನ್ ನೀವೇ ನೋಡಿದ್ದೀರಾ, ಅದು ಕೂಡ ನಿಮಗೆ 1% ಅಷ್ಟೇ. ಇಡೀ ಸಿನಿಮಾದಲ್ಲಿ ನೀವು ಎಷ್ಟೊಂದು ಸಸ್ಪೆನ್ಸ್ ಸೀನನ್ನು ರಿಷಬ್ ಶೆಟ್ಟಿ ಅವರು ಚೆನ್ನಾಗಿ ಬರ್ಕೊಂಡಿದ್ದಾರೆ. ಅದನ್ನೆಲ್ಲ ನೀವು ಸಿನಿಮಾ ಥಿಯೇಟ್ರಲ್ಲೇ ವಿಟ್ನೆಸ್ ಮಾಡಬೇಕು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಒಂದು ಹಳೆ ಕತೆ, ಒಂದು ರಾಜ, ಒಂದು ಜನಾಂಗ, ಆ ರಾಜಕ್ಕೂ ಜನಾಂಗಕ್ಕೂ ಒಂದು ಸಂಘರ್ಷ. ಕಲ್ಲನ್ನು ಅವರು ಯಾಕೆ ಕೇಳ್ತಾರೆ, ಆ ಕಲ್ಲಲ್ಲಿ ಅಂಥದ್ದೇನಿದೆ, ದೇವರು, ದೇವಗಣಗಳು, ಇದೆಲ್ಲ ನಾವು ಕೇಳಿದ್ದು ನಿಜಾನ, ಇವರೆಲ್ಲ ನಿಜವಾಗ್ಲೂ ಇದ್ದಾರೆ? ಇದನ್ನೆಲ್ಲ ನೋಡಬೇಕಾದ್ರೆ ನೀವು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾನ ನೋಡಲೇಬೇಕು. ಈ ಸಿನಿಮಾದ ಬಗ್ಗೆ ಇನ್ನಷ್ಟು ಹೇಳೋಕೆ ನಾನಾಗಲ್ಲ, ಯಾಕೆಂದರೆ ಅದು ಸ್ಪಾಯ್ಲರ್ ಆಗಿಬಿಡುತ್ತೆ. ಒಂದಂತೂ ಪದೇ ಪದೇ ಹೇಳಬಲ್ಲೆ, ನೀವು ಟ್ರೈಲರಲ್ಲಿ ಏನು ನೋಡಿದ್ದೀರಾ ಅದು ಕೇವಲ 25% ಮಾತ್ರ. ಉಳಿದ 75% ಎಲ್ಲೂ ಕೂಡ ರಿಷಬ್ ಶೆಟ್ಟಿ ಅವರು ಟ್ರೈಲರಲ್ಲಿ ಬಿಟ್ಕೊಟ್ಟಿಲ್ಲ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ, ಆ ಸಿನಿಮ್ಯಾಟಿಕ್ ಯೂನಿವರ್ಸನ್ನು, ಕಾಂತಾರ ಅನ್ನೋ ಪ್ರಪಂಚನ ವಿಟ್ನೆಸ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ತುಂಬ ಜನ ನೆಗೆಟಿವ್ ರಿವ್ಯೂಸ್ ಕೊಡೋಕ್ಕೆ ತುಂಬ ತುಂಬಾ ಹೇಳ್ತಾ ಇದ್ದಾರೆ, ಆದರೆ ನೀವು ಅದನ್ನು ಯಾವುದೂ ಕಿವಿಗೊಡದೆ, ಹಿಂದಿನ ಕಾಂತಾರಕ್ಕೆ ಕಂಪೇರ್ ಮಾಡದೆ ನೀವೊಂದು ಫ್ರೆಶ್ ಸಿನಿಮಾವಾಗಿ ಇದನ್ನು ಹೋಗಿ ನೋಡಿ. ಖಂಡಿತ ನಾನು ನಿಮಗೆ 100% ಹೇಳ್ತೀನಿ, ಒಂದು ಹೊಸ ಪ್ರಪಂಚಕ್ಕೆ ರಿಷಬ್ ಶೆಟ್ಟಿ ಅವರು ನಿಮ್ಮನ್ನು ಕರ್ಕೊಂಡು ಹೋಗಿರ್ತಾರೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.